दहाला तीन. नाही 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 नाही, हे एवढं कमवत नाही मी एक.
ಹಾಂ ಓ
ಮಮ್ಮಿ ಅತ್ತ ಬಗ.
ನೋಡ್ರಿ ವಾ ಗೋಸ್ಕರ ಲಗೋಟಿ ಎಲ್ಲ ಮಾಡ್ಕೊಂಡಿದ್ದೀನಿ. ಕೂತಾರ ನೋಡ್ರಿ ಆಂಟಿ, ಹಾಯ್ ಮಾಡ್ರಿ. ಹ್ಞೂ ಈಗ ಉಳ್ಳಾಗಡ್ಡಿ ಅಂಟಿ ಉರಿಯತ್ತಾರಿ, ಎಲ್ಲ ಕಟ್ ಮಾಡಿ ಕೊಟ್ಟೀನಿ. ಈಗ ಟಮಾಟಿ ನಿನ್ನ ಮನೆ ಮುಂದೆ ಬಂದಿದ್ದು ರೀ. ಮತ್ತು ಫ್ರೆಂಡ್ಸ ನೋಡ್ರಿ, ಎಲ್ಲ ರೆಡಿ ಮಾಡಿ ಇಟ್ಟೀನಿ ರೀ, ಎಲ್ಲ ಅರೇಂಜ್ ಮಾಡೀನಿ. ನಿನ್ನೆಯಿಂದ ಬರ್ದಾರ್ದಾಗೈತಿ. ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಹೇಗಿದ್ದೀರಿ ಎಲ್ಲರೂ? I hope ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ಸೊ ಸಾಯಂಕಾಲ ಆಗೈತೆ ನೋಡ್ರಿ. ಇವಾಗ ನಾನು ಹೊರಗಡೆ ಹೊರಟಿದ್ದೀನಿ. ಮಗಳು ಬಂದ್ಲು ಸಾಲಲ್ಲಿಂತ, ಆಕೆಗೆ ವೇಟ್ ಮಾಡ್ಕೊತ ನಿಂತಿದ್ದೇನೆ ರೀ. ಸ್ವಲ್ಪ ಅದು ಇದು ಏನೋ ಒಂಥರದೈತಿ, ಎದ್ರ ಸಂಬಂಧ ಏನು ಅಂತೇಳಿ ನಿಮ್ಗೆ ನೆಕ್ಸ್ಟ್ ಬರಲಾಗ್ದ ಗೊತ್ತಾಗುತ್ತಾ. ಹಾಗಾಗಿ ನನಗೆ ಒಬ್ಬಾಕಿಗೆ ಹೋಗೋಕ್ಕಾಗಂಗಿಲ್ಲ ರೀ. ಮತ್ತು ಹೋದ್ನಂದ್ರು ಲೇಟ್ ಆತಂದ್ರೆ ಮತ್ತು ಮಗಳು ಬರ್ತಾಳೆ ಒಬ್ಬಾಕೆ, ಮತ್ತು ಮನ್ಯಾಗ ನೋಡ್ಕೊಳೋದು ನಾನೇ ಎಲ್ಲನೂ ಅಂತೇಳಿ ಆಕಿ ಬಂದ್ಮ್ಯಾಗ ಒತ್ತಾಟೆ ಹೋದ್ರೆ ನಿಶ್ಚಿಂತದ ಹಂಗಾಗತ್ತೆ ಅಂತೇಳಿ ಸಾಯಂಕಾಲ ಈಗ ಟೈಮ್ ಆಲ್ರೆಡಿ ಈಗ ಹಾಂ ಕರೆಕ್ಟ್ ಏಳು ಗಂಟೆ ಐತ್ರಿ. ಸಾಲಿಂತ ಬಂದ್ಮ್ಯಾಗ ಆಕಿ ಒಂಚೂರು ಫ್ರೆಶ್ ಆದರು ಮತ್ತು ಚಹಾ ಮಾಡಿಕೊಟ್ಟೆ. ಚಹಾ ಮತ್ತು ಟೋಸ್ಟ ಮೂರು ಜನ ತಿಂದ್ವಿ. ಮತ್ತು ಮಗಳು ದೇವ್ರ ಮುಂದೆ ದೀಪ ಅದನ್ನೆಲ್ಲ ಹಚ್ಚಿದ್ಲು. ಸೊ ಇವಾಗ ರೆಡಿಯಾಗಿ ಹೊರಗಡೆ ಹೊರಟಿದ್ದೀವಿ, ಬರ್ರಿ ಹೋಗಿ ಬರೋಣ ಅಂತ. ಮಕ್ಕಳನ್ನು ಕರ್ಕೊಂಡು ಈ ಥರ ಹೊರಗಡೆ ಬರೋದು ಭಾಳ ಕಡಿಮೆ. ನೈಟ್ ನಾವು ಸ್ವಲ್ಪ ಅದು ಇದು ಶಾಪಿಂಗ್ ಮಾಡಕ್ಕಂತೇಳಿ ಬಂದೀರಿ. ಇದು ಶಾಪಿಂಗನೇ ಅಂತ ಅನ್ಕೋರಿ, ನಮ್ಮ ಪೂರ್ತಿಕಂತೂ ಇದು ಶಾಪಿಂಗನೇ. ಜಾಸ್ತಿ ಹೊರಗಡೆ ಹೋಗ್ಲಾರ್ದವ್ರಿಗೆ ಇದೆಲ್ಲ ಅಪರೂಪ ನೋಡ್ರಿ. ನನ್ನ ಬಗ್ಗೆ ನನಗೆ ಒಮ್ಮೊಮ್ಮೆ ಖುಷಿ ಅಂತ ಅನಿಸ್ತೈತಿ, ನಾನು ಹೊರಗಡೆ ಅಡ್ಡಾಡಬಲ್ಲೆ, ಬೇಕಾಗಿದ್ದಂಥ ಸಾಮಾನುಗಳ್ನ ತಗೊಂಡು ಮನೆಗೆ ಬರ್ತೀನಪ್ಪ ಅನ್ನೋದೊಂದು ಏನೋ ಒಂಥರ ಖುಷಿ, ಪ್ರೌಡ್ ಫೀಲ್ ಆಗುತ್ತೆ ರೀ. ನಮ್ಮೂರ ಕಡೆ ಆದ್ರೆ ಒಂದು ಜಾಗಿನಾಗ ಎಲ್ಲನೂ ಕೂಡ ಸಿಗ್ತಾವ್ರಿ, ನೋಡ್ದಂಥ ವಾತಾವರಣ. ಸಿಟಿಯಾಗ ಒಂದೊಂದು ವಸ್ತು ತೊಗೋಬೇಕಂದ್ರೆ ಒಂದೊಂದು ದಿಕ್ಕಿಗೆ ಇರ್ತಾವ್ರಿ. ಅಲ್ಲೇ ಇಲ್ಲೇ ಕೇಳ್ಕೊಂಡು ತೊಗೊತಾ ಇದ್ದೀನಿ. ಈ ಥರ ಅಂಗಡಿಗೆ ಬಂದಿದ್ದು ನಾನು ಫಸ್ಟ್ ಟೈಮ್ ನೋಡ್ರಿ. ಯೂಸ್ ಆ್ಯಂಡ್ ಥ್ರೂ ತೊಗೊಂಡಿದ್ದೀನಿ. ಏನೇನು ತೊಗೊಂಡಿದ್ದೀನಿ ಅಂತೇಳಿ ಮನೆಗೆ ಬಂದ್ಮೇಲೆ ತೋರಿಸ್ತೀನಿ ನಿಮಗೆಲ್ಲ. ಭಾಳ ಜನ ನೀವು ಶೇರ್ ಮಾಡಿದ್ರಿ ಫ್ರೆಂಡ್ಸ, ನಾನು ಯಾವ ಒಂದು ವಿಷಯಕ್ಕಾಗಿ ರಿಟರ್ನ್ ಗಿಫ್ಟ್ಗಳನ್ನ ತೊಗೊಂಡು ಬಂದೆ ಅಂತ ಹೇಳಿ.
ಇವಾಗ ನೋಡ್ರಿ ಹಂಗೆ ಹೋಗ್ತಾ ಹೋಗ್ತಾ ಮತ್ತು ಫ್ರೂಟ್ಸ್ ಸಿಗ್ತೀವಿ ನೋಡ್ರಿ ಫ್ರೆಂಡ್ಸ. ಇದಕ್ಕೆ ಏನಂತಾರೋ ಪಟಕನ ತಲೆಗೆ ಬರಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಆಮೇಲೆ ಹೇಳ್ತೀನಿ ನಿಮಗೆ. ಕೆಲವು ಸಲ ತಲೆಗಿದ್ರೂ ಬಾಯಾಗಿದ್ರೂ ಪಟಕನ ಬರೋದನ್ನೇ ಇಲ್ಲ ಹಿಂಗಂತ ಅನ್ಸುತ್ತೆ. ಒಮ್ಮೊಮ್ಮೆ ನಾನು ಮಾತಾಡೋಂಥ ಮಾತಿನೊಳಗೆ ಅದು ಗಡಿಬಿಡಿ ಒಳಗೆ ಒಮ್ಮೆ ಮಾತಾಡಿರ್ತೀನಿ, ಅದು ಕರೆಕ್ಟಾಗೇ ಮಾತಾಡಿರ್ತೀನಿ, ಬಟ್ ಅದು ಉಚ್ಚಾರ ಬೇರೆ ರೀತಿಯಾಗಿ ಬಂದಿರುತ್ತೆ. ಅದನ್ನು ಅಬ್ಸರ್ವ್ ಮಾಡಿ ನೀವು ಕೂಡ ಕಮೆಂಟನ್ನು ಹಾಕಿರ್ತೀರಿ.
दहाला तीन.
पाचशे रुपये
नाही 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 नाही, हे एवढं कमवत नाही मी. एक रुपया मिळते आम्हाला.
फुगा हो, फुगा कुठे भेटतो?
खाली आहेत ना फुग्याचे दुकान, बघा ते पार्किंगच्या इकडे खाली.
गहू आहे ना मग जरासं.
हा, किती म्हटलं, चला उगं कशाला घेतीस, पैसे वेस्ट उगं.
ಕೇಳಿದ್ರಲ್ಲ, ನನ್ನಂಗೆ ನನ್ನ ಮಗಳು ನೋಡ್ರಿ, ಯಾವುದಕ್ಕಾದ್ರೂ ಸ್ವಲ್ಪ ಅಮೌಂಟ್ ಆಗೋದಕ್ಕೆ ನಾನು ಭಾಳ ವಿಚಾರ ಮಾಡ್ತೀನಿ. ಮೊದಲೆಲ್ಲ ಯೂಟ್ಯೂಬ್ ಮಾಡದೇ ಇರುವಾಗ ನನಗೆ ಏನಾದರೂ ಕೈಯಾಗ ರೊಕ್ಕ ಇದ್ದರೆ ಅದು ತೊಗೋಬೇಕು, ಇದು ತೊಗೋಬೋದಾಗಿತ್ತು, ಈ ಥರ ಎಲ್ಲ ವಿಚಾರ ಅಂತ ಅನ್ನಿಸ್ತಿತ್ತು. ಯೂಟ್ಯೂಬ್ ಮಾಡಿದ ಮ್ಯಾಗೂ ಇನ್ನೂ ಪೇಮೆಂಟ್ ಬರದೇ ಇರೋ ಟೈಮ್ದೊಳಗೂ ನನಗೆ ಯೂಟ್ಯೂಬ್ ಪೇಮೆಂಟ್ ಬಂತಂದ್ರೆ ಡ್ರೆಸ್ ತೊಗೋಬೇಕಾ, ಅದು ಇದು ಏನೇನೋ ಅಂತ ಅನ್ನಿಸ್ತಿತ್ತು. ಬಟ್ ಇವಾಗ ಕೈಯಾಗ ಒಂದೊಂದು ಸರಿಗೆ ಯೂಟ್ಯೂಬ್ ಪೇಮೆಂಟ್ ಬಂದಾಗ ಆ ಅಮೌಂಟ್ ಇದ್ರೂ ಕೂಡ ನನಗೆ ಖರ್ಚು ಮಾಡಬೇಕು, ಸೊತ್ತಕ್ಕೆ ಏನಾದರೂ ತೊಗೋಬೇಕು ಅನ್ನೋದು ವಿಚಾರ ಭಾಳನೇ ಕಡಿಮೆ ನೋಡಿರಿ. ಇರಲಿ ಬಿಡು ನಮ್ಮದು, ಯಾಕಂದ್ರೆ ಇವಾಗ ಎಲ್ಲ ಒಬ್ಬರೇ ದುಡುಕಿ ಮ್ಯಾಗ ಎಲ್ಲ ನಡೆಯಕತ್ತೈತೆ ಮನೇನು. ನನ್ನ ದುಡುಕಿ ಇನ್ನೂ ಸ್ವಲ್ಪ ಉಳ್ ಉಳಿತಾಯ ಹೆಚ್ಚಿಗೆ ಮಾಡಿದ್ರೆ ಆಯಿತು, ಖರ್ಚು ಮಾಡೋದು ಬೇಡ. ಯಾಕಂದ್ರೆ ಲೋನ್ ಅಮೌಂಟ್ ಐತೆ ನಮಗೂ ಸಾಲ, ಮತ್ತು ಏನೋ ಒಂದು ಸ್ವಲ್ಪ ಅಮೌಂಟು ಕೂಡ ಮಕ್ಕಳು ಭವಿಷ್ಯಕ್ಕೋಸ್ಕರನೂ ಕೂಡಿಡ್ಬೇಕು, ಈ ಥರದ ವಿಚಾರ ಬರ್ತೈತಿ. ಹಾಗಾಗಿ ನಾನೇನು ಎಕ್ಸ್ಟ್ರಾ ಎಕ್ಸ್ಟ್ರಾ ಖರ್ಚುಗಳು ಮಾಡೋದು ಭಾಳ ಕಡಿಮೆ. ನೋಡ್ತಾ ಇರ್ತೀರಿ ನೀವು ಕೂಡ. ಮನೇಲಿ ಏನಿರ್ತೋ ಅದ್ರೊಳಗೇ ಜೀವನ ನಡೆಸ್ಕೊಂಡು ಹೋಗ್ತೀನಿ. ನಂತರನೇ ನನ್ನ ಮಗಳು ವಿಚಾರ ಮಾಡ್ತಾಳ್ರಿ. ನಿಜವಾಗ್ಲೂ ಇಬ್ಬರು ಮಕ್ಕಳು ಅಷ್ಟೇ, ಜಾಸ್ತಿ ಖರ್ಚು ಮಾಡಿಸ್ಕೊಡಲ್ಲ, ಕಿರಿಕಿರಿ ಮಾಡಲ್ಲ, ಹಠಮಾರಿತನ ಅನ್ನೋದು ಜಾಸ್ತಿ ಇಲ್ಲ. ಇರೋದ್ರೊಳಗೆ ಇಬ್ಬರನ್ನು ಕಂಪೇರ್ ಮಾಡಿದರೆ ಸ್ನೇಹನ್ಕಿನ್ನ ಸ್ವಲ್ಪ ಪಿಲ್ಲು ಹಠ ಮಾಡ್ತಾನೆ ರೀ. ಇನ್ನೂ ಸಣ್ಣವದಾನ, ಅವನಿಗೆ ಗೊತ್ತಾಗಲ್ಲ. ಬರ್ತಾ ಬರ್ತಾ ಅವನು ಕೂಡ ಹುಷಾರು ಆಗ್ತಾನೆ. ಕೆಲವು ಸಲ ಹೇಳ್ದಂಗೆ ಕೇಳ್ತಾರೆ, ಹ್ಞೂ ಅಂತಾರೆ, ತಿಳಿಸಿ ಹೇಳ್ಬೇಕಾಗ್ತದೆ ಮಕ್ಕಳಿಗೆ. ಮಕ್ಕಳಿಗೆ ಎಲ್ಲ ಬೇಕಂದಿದ್ದು ಕೈಯಾಗೂ ಹಿಡಿಬಾರ್ದು ರೀ. ಯಾಕಂದ್ರೆ ಕೆಲವು ಸಂದರ್ಭದೊಳಗೆ ಫ್ಯೂಚರ್ದೊಳಗೆ ಅದು ನಮ್ಗೇ ಒಳ್ಳೇದಿರಲ್ಲ, ಮಕ್ಕಳಿಗೋಸ್ಕರನೂ ಒಳ್ಳೇದಿರಂಗಿಲ್ಲ. ಸೊ ಹಾಗಾಗಿ ಫ್ರೆಂಡ್ಸ, ನಾವೇನು ಮಕ್ಕಳಿಗೆ ಬೇಕಂದಿದ್ದನ್ನೇ ಪಟಕನಂಗೆ ತಂದು ಕೊಡೋಂಗಿಲ್ಲ ನೋಡಿರಿ. ಸ್ವಲ್ಪ ಅವರಿಗೆಲ್ಲ ನಮ್ಮ ಪರಿಸ್ಥಿತಿ ಹೆಂಗೈತಿ, ತಂದೆ ತಾಯಿ ದುಡಿತಾರ ಕಷ್ಟಪಟ್ಟು, ಈ ಥರ ಎಲ್ಲನೂ ಕೂಡ ಸ್ವಲ್ಪ ಮಕ್ಕಳಿಗೆ ಹೇಳ್ಕೊಡ್ತೀವಿ. ಅಂದರೂ ಕೆಲವು ಮಕ್ಕಳು ಅರ್ಥ ಮಾಡ್ಕೋತಾರೆ, ಕೆಲವ್ರು ದೊಡ್ಡೋರಾದ್ರೂ ಕೂಡ ಅರ್ಥ ಮಾಡ್ಕೊಳಂಗಿಲ್ಲ. ನೋಡ್ತಾ ಇರ್ತೀವಿ ನಾವು ಕೂಡ ಸಮಾಜದೊಳಗೆ. ಸಣ್ಣ ಮಕ್ಕಳಾದರೂ ತಿಳ್ಕೊತಾರೆ, ಇನ್ನು ಕೆಲವೊಬ್ಬರು ದೊಡ್ಡೋರಿದ್ರೂ ಸ್ವಾರ್ಥಿಯಾಗಿ ವಿಚಾರ ಮಾಡ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಒಬ್ಬೊಬ್ರದ್ದು ವಿಚಾರ ಒಂದೊಂದು ಥರ ಇರ್ತೈತಿ. ಮತ್ತು ನಾನು ಇಲ್ಲಿ ಬೇಕ್ರಿಗೆ ಬಂದಿದ್ದೆ ನೋಡಿರಿ. ಬೇಕ್ರಿ ಒಳಗೆ ಕೆಲವೊಂದಿಷ್ಟು ಮಸಾಲೆಗಳು ತೊಗೊಳೋದಿತ್ತು, ಹಾಗಾಗಿ ಇಲ್ಲಿ ನಿಂತಿದ್ದೆ ನೋಡಿರಿ. ನಾ ಯಜಮಾನ್ರಿಗೆ ಹೇಳೋಣ ಅವ್ರು ತಂದು ಕೊಡೋರು, ನಾನಾಗಿ ನಾನು ತೊಗೊಂಬರೋದು ಎಲ್ಲ ಸ್ವಲ್ಪ ಕಾರ್ಬಾರ್ ಮಾಡೋದು ಕಡಿಮೆ. ಮನೆಯೊಳಗೆ ಅವರೇ ಎಲ್ಲ ತರ್ತಾರೆ. ನಾವು ಹೊರಗಡೆ ಹೋಗೋದು ಅವ್ರಿಗೆ ಜಾಸ್ತಿ ಲೈಕ್ ಮಾಡಲ್ಲ ಅವ್ರ ಯಜಮಾನ್ರು ಮೊದಲಿಂದನೂ ಅಷ್ಟೇ. ನಾನೇ ಅಂತಲ್ಲ, ಅವ್ರ ಅಕ್ಕ ತಂಗಿಯರ್ಗು ಕೂಡ ಅವರು ಹೊರಗಡೆ ಕಳಿಸ್ತಾ ಇರಲಿಲ್ಲ. ಇವಾಗ ಗಂಡನ ಮನೆಗೆ ಹೋಗಿ ಅವ್ರು ಮಸ್ತ್ ಫ್ರೀ ಆಗಿದ್ದಾರೆ ಎಲ್ಲ ರೀತಿಯಿಂದನೂ ಕೂಡ. ಬಟ್ ನಾವು ಇಲ್ಲಿ ಬಂದು ಅದೇನಂತಾರೆ ರೀ, ಜೈಲ್ದಾಗ ಆದಂಗೆ ಆಗ್ಬಿಟ್ಟೈತೆ ನಮ್ಮ ಲೈಫು. ಕೆಲವು ಸಲ ಇದು ಒಳ್ಳೆಯದು, ಇನ್ನೊಂದು ಕೆಲವು ಸಲ ನಮ್ಗೆ ಬೇಜಾರು. ಯಾಕಂದ್ರೆ ಜಗತ್ತಿನೊಳಗೆ ಹೆಂಗೈತಿ ಅನ್ನೋದು ಕೂಡ ಗೊತ್ತಾಗೋದೇ ಇಲ್ಲ. ಸೊ ಯಜಮಾನ್ರು ಒಮ್ಮೊಮ್ಮೆ ಹೇಳ್ತಿರ್ತಾರೆ ಹೊರ್ಗಡೆ ಜನ ಸರಿ ಇಲ್ಲ, ಸುಮ್ಮ ಹಂಗೆ ಹಿಂಗೆ ಅಂತೇಳಿ. ಬಟ್ ಆದರೂ ಮನೆಯೇ ಅಡಿಟಾಗಿ ಕುಂದ್ರೋದೂ ಸರಿಯಲ್ಲ. ಮತ್ತು ದಿನ ಹೊತ್ತೊಂಟ್ರು ಹೊರ್ಗಡೆ ಹೋಗೋದು ಹೆಣ್ಮಕ್ಳಿಗೆ ಸರಿಯಲ್ಲ. ಕೆಲಸ ಮಾಡೋರಾದ್ರೆ ಪರವಾಗಿಲ್ಲ, ನೋ ಆಪ್ಷನ್ನ. ಬಟ್ ನಮ್ಮಂಥ ಹೌಸ್ ವೈಫ್ ಹೆಣ್ಮಕ್ಳು ಕೂಡ ಎಷ್ಟು ಲಿಮಿಟ್ನೊಳಗೆ ಹೋಗ್ತಾ ಬರ್ತಾಯಿದ್ರೆ ಒಳ್ಳೇದನ್ನೋದು ನನಗೂ ಸರಿ ಅಂತ ಅನಿಸ್ತೈತ್ರಿ. ನಾನು ಹೋಗೋದು ಕಡಿಮೆ. ಈ ಥರ ಬಂದಾಗ ಒಂಥರ ಜಗತ್ತಿನೊಳಗೆ ಇಷ್ಟೆಲ್ಲ ಇರುತ್ತಲ್ಲಪ್ಪ ಅನ್ನಂಗೆ ಏನೇನೋ ಒಂಥರ ಅನ್ನಿಸ್ತಾ ಇರ್ತೈತಿ. ಏನೋ ಅನ್ಕೊಳಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ನಮ್ಮಂಥವ್ರಿಗೆ ಮನೆಗೆ ಮನೆ ಅಡಿಕ್ಟಾಗಿರ್ತೀವಲ್ಲ, ನಮ್ಗೆ ಈ ಥರ ಎಲ್ಲ ಫೀಲಿಂಗ್ಸ್ ಅನ್ನಿಸ್ತಿರ್ತಾವೆ ಎಲ್ಲ. ಏನಂತಂದ್ರೆ ಸ್ವಲ್ಪ ಹೊರಗಡೆ ಹೋಗೋರಿಗೆ, ಅವಾಗವಾಗ ಶಾಪಿಂಗ್ ಮಾಡೋರಿಗೆ, ಮನೆಯಿಂದ ಏನಾದರೂ ಸ್ವಲ್ಪ ಕಿರಾಣಿ ಕಾಯಿಪಲ್ಲೆ ಎಲ್ಲ ಕೆಲವ್ರು ಹೆಣ್ಮಕ್ಳು ತರ್ತಿರ್ತಾರೆ. ಅಂತ ಹೆಣ್ಮಕ್ಳೆಲ್ಲ ವಿಡಿಯೋ ನೋಡತ್ತಿದ್ರೆ ನಿಮಗೆಲ್ಲ ಇದು ಏನಪ್ಪ ಹಿಂಗೆ ಅಂದ್ಬಿಡ್ತಾರೆ ಅಂತ ಅನ್ಕೋಬೋದು ಫ್ರೆಂಡ್ಸ. ಹಾಗಾಗಿ ನನ್ನ ಒಂದು ಒಪಿನಿಯನ್ನ ನಾನು ನಿಮ್ಗೆ ನಾರ್ಮಲಾಗಿ ರಿಯಲಾಗಿ ಹೇಳತ್ತೀನಿ. ಹಾಗಾಗಿ ಕೆಲವು ಸಲ ಭಾಳ ಪೆದ್ದು ಪೆದ್ದು ಥರ ಇದ್ದು ಬಿಡ್ತೀನಿ ನಾನಂತ್ರೂ. ಅಂಗಡಿದವ್ರಿಗೆ ಲೆಕ್ಕ ಅದು ಕೇಳೋಕೆ ಮಾಡೋಕೆ ಅಮೌಂಟ್ ಹೆಚ್ಚಿಗೆ ಕೊಟ್ಬಿಟ್ನೇನೋ, ಇಲ್ಲ ಸ್ವಲ್ಪ ಅಮೌಂಟ್ ಕಡ್ಮೆ ಮಾಡಂದ್ರೆ ಅವ್ರು ಏನಾದ್ರು ಅನ್ಕೋತಾರೇನೋ, ಬೈತಾರೇನೋ, ಈ ಥರ ಎಲ್ಲ ಅಂತ ಅನ್ನಿಸ್ತಾ ಇರ್ತೈತಿ. ಒಂದು ಸರಿ ಎರಡು ಸರಿ ಕೇಳಲ್ಲಿ ಅವ್ರು ಹೇಳ್ಲಿಕ್ಕಪ್ಪ ಅಂದ್ರೆ ಒಂಥರ ಅಯ್ಯೋ ಅನ್ನಂಗೆ ಈ ಥರ ಎಲ್ಲ ನನಗೆ ಅನ್ನಿಸ್ತಾ ಇರ್ತೈತೆ ರೀ. ಫಸ್ಟ್ ಟೈಮ್ ಹೋದವ್ರಿಗೆ ನಿಮಗೂ ಈ ಥರ ಅನುಭವ ಆಗಿದ್ರೆ ಕಮೆಂಟ್ ಮಾಡಿ ಹೇಳ್ರಿ.
ಸೊ ಈಗ ಎಲ್ಲ ಕಡೆ ಕುಂತು ಐದು ಸಾವಿರ ಕೊಡ್ತಾ ಇದ್ದೀನಿ ಫ್ರೆಂಡ್ಸ. ಅಡ್ಡಾಡಿ ನೋಡ್ತಿರ್ಬೋದು ನಿಮ್ಮ ಬ್ಯಾಕ್ಗ್ರೌಂಡ್ ಹೆಂಗೆ ಡಿಸ್ಟರ್ಬೆನ್ಸ್ ಐತಿ. ಬಟ್ ಕೆಲಸ ನಡ್ದೈತ್ರಿ ಪಾರ್ಕಿಂಗ್ದೊಳಗೆ, ಹಾಗಾಗಿ ನಿಮ್ಗೆ ಈ ಥರ ನಿಮ್ಗೆ ಸ್ವಲ್ಪ ಡಿಸ್ಟರ್ಬ್ ಆಗ್ತಿರ್ಬೋದು. ದಯವಿಟ್ಟು ಸ್ವಲ್ಪ ಅದನ್ನು ಇಗ್ನೋರ್ ಮಾಡಿರಿ. ಸೊ ಇದಾದ್ಮ್ಯಾಗ ಮಕ್ಕಳು ಏನಾದರೂ ತಿನ್ಬೇಕಂತಂದರು, ಹಾಗಾಗಿ ಇಲ್ಲಿ ವಡಾಪಾವು ಇಲ್ಲೇ ಸಮೀಪ ಐತ್ರಿ, ಹೋಗ್ತಾ ಹೋಗ್ತಾ ದಾರಿಯೊಳಗನೆ ಇತ್ತು ಇದು. ಹಾಗಾಗಿ ಇಲ್ಲಿ ಮಕ್ಕಳಿಗೆ ಬಿಸಿ ಬಿಸಿ ವಡಾಪಾವ ಕೊಡಿಸ್ತಾ ಇದ್ದೀನಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇಲ್ಲೇ ಇದು ಸಮೀಪ ರೀ. ನಾವು ನವಿಪೇಟೆಗೆ ಹೋಗಿದ್ವಲ್ಲ, ಹಾಗೆ ಮನೆಗೆ ಹೋಗ್ತಾ ಇರೋ ದಾರಿದೊಳಗೆ ಇದೊಂದು ಅಂಗಡಿ ಇತ್ತು, ಕಾರ್ನರ್ಗೆ ಐತ್ರಿ, ಚೆನ್ನಾಗಿ ಐತಿ, ಪರವಾಗಿಲ್ಲ. ಇಪ್ಪತ್ತೈದು ರೂಪಾಯಿಗೆ ಎರಡು ವಡ ನೋಡ್ರಿ. ಪಿಲ್ಲು ಅಷ್ಟು ಲೈಕ್ ಮಾಡಲಿಲ್ಲವ, ಹಾಗಾಗಿ ಮತ್ತು ಬೇಕಾದ್ರೆ ತೊಗೊಂಡ್ರಾಯ್ತು ವಡಾಪಾವು ತೊಗೊಳೋಣ ಅಂತೇಳಿ ಮೊದಲು ತೊಗೊಂಡ್ವಿ. ಆಮೇಲೆ ಅಕ್ಕಿ ಒಂದು ಅವ ಒಂದು ತಿಂದರು. ಮತ್ತು ಪಿಲ್ಲು ಏನೈತಂದ್ರೆ ಸ್ವಲ್ಪ ಅವಾಗ ಗಡಿಬಿಡಿ ಬಾಳ್ರಿ, ಸ್ವಲ್ಪ ಅದನ್ನು ತೊಗೊಳಕ್ಕೆ ಹೋಗೋಷ್ಟೊತ್ತಿಗೆ ಅವ್ನ್ದು ಸ್ವಲ್ಪ ಕಿಡಿಗೇಡಿ ಕೆಲಸ, ಯಾವಾಗ ನೋಡಿದ್ರು ಅರ್ಜೆಂಟ್ ಭಾಳ ಮಾಡ್ತಿರ್ತಾನೆ. ಅದೇನೈತಿ ಕೈ ಜಾರಿ ಕೆಳಗಡೆ ಬಿದ್ದು ಬಿಡ್ತ್ರಿ ಪಾವ. ಸೊ ಹಾಗಾಗಿ ಮತ್ತೆ ನನ್ನ ಹತ್ರ ಇರೋದು ಇನ್ನೊಂದು ಪಾವನು ಕೂಡ ಕೊಟ್ಟೆ ನೋಡ್ರಿ, ಎಲ್ಲ ಕೆಡವಿಬಿಟ್ಟ. ತುಂಬ ಹೊತ್ತು ಇದು ಮಾಡಿದ್ದೀನಿ ರೀ, ಟೈಮ ತೊಗೊಂಡು ಮತ್ತೆ ಆಮೇಲೆ ವಯಸ್ಸರು ಕೊಡತ್ತೀನಿ ನೋಡ್ರಿ. ಇವಾಗ ಸ್ವಲ್ಪ ಬಂದಾಯ್ತದು, ಹಾಗಾಗಿ ಕೆಳಗಡೆ ಏನೋ ಕೆಲಸ ನಡ್ದೈತೆ ನೋಡ್ರಿ. ಹಾಗಾಗಿ ಸ್ವಲ್ಪ ಎಷ್ಟು ಲೇಟ್ ಆದ್ರೂ ಮತ್ತು ಕೆಲಸ ಬೇರೆ ಇರ್ತಾವೆ, ಎಡಿಟಿಂಗ್ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ಸ್ವಲ್ಪ ವೇಟ್ ಮಾಡಿ ಮತ್ತು ಇವಾಗ ಈ ವಯಸ್ಸವರನ್ನು ಕೊಡ್ತಾಯಿದ್ದೀನಿ. ಪೂರಿ ಬಾಜಿ ತೊಗೊಂಡ್ವಿ ಆಮ್ಯಾಗ. ಸುಸ್ತಾಗ್ಬಿಡ್ತು ನೋಡ್ರಿ ಫ್ರೆಂಡ್ಸ, ಹೋಗಿ ಬರೋಷ್ಟೊತ್ತಿಗೆ ಸಾಕು ಸಾಕಾಯ್ತು. ನೀರು ಕುಡಿಯಪ್ಪ, ನೀರು ಕುಡಿ, ನೆನೆಸ್ಕೊಡು ನೀರು. ಏನೇನು ತೊಗೊಂಬಂದೀವಿ ಅಂತೇಳಿ ತೋರಿಸ್ತೀನಿ ನೋಡ್ರಿ. ಪರ್ಸನ್ ಪರ್ಸನ್ ತೊಗೊಂಬಂದೀನಿ ರೀ ಎರಡು ಪಾಕೆಟ್, ಎಪ್ಪತ್ತು ರೂಪಾಯಿಗೆ ಒಂದು ಅಂತ ಫ್ರೆಂಡ್ಸ್. ಇವು ಅರ್ಧ ಕೆ ಜಿದು ಅದಾವು, ಎಪ್ಪತ್ತು ರೂಪಾಯಿಗೆ ಒಂದು ಅಂದ್ರೆ ಎರಡು ತೊಗೊಂಬಂದೀನಿ. ಇದ್ರಾಗ ಏನು ಬಿದ್ದೈತಿ ನೋಡಿ ಏನು.
दम दम दम.
ಇವು ಎಟ್ಟಾಗ್ಯದ್ರಲ್ಲ ಮಾವ? ಚಾಳಿಸ್ ರೂಪಾಯಿ.
हां हां.
ನೀರಿನಕ
ते पन्नास.
ಏನು ಹ್ಞೂ ಏನು ಇವು ನೀರಿನ ಸಟಿಗೆ ತೊಗೊಂಬಂದೇನಿ ರೀ ಇವು ಕಪ್ಗಳು, ಇವು ಐವತ್ತು ರೂಪಾಯಿ.
पन्नास.
ಆಮೇಲೆ ಇದು ನೂರು ರೂಪಾಯಿಗೆ ಒಂದು ಪ್ಯಾಕೆಟ್ ರೀ ಫ್ರೆಂಡ್ಸ್, ಇದ್ರಾಗ ನೂರು ಇರ್ತಾವಂತ.
नव्वद. नऊशे.
ಶಂಬರ್. ಬಲೂನ್ ತೊಗೊಂಡ್ ಬಂದೀನಿ ರೀ.
ನಲ್ವತ್ತು ರೂಪಾಯಿಗೆ ಡಜನ್ ಅಂತ ಏಳು ಡಜನು ಪಾವ್ ತೊಗೊಂಡು ಬಂದೀನಿ. ಏಳು ಡಜನ್ ಎಲ್ಲ ಇದ್ರಾಗ ಇಟ್ಟೀನಿ ರೀ. ಐದು ರೂಪಾಯಿಗೊಂದು ಮೂರು ಅಲ್ಲ ಲಸನ್ ಪೇಸ್ಟ್, ಐದು ರೂಪಾಯಿಗೊಂದು ಮೂರು ಅಲ್ಲ ಲಸನ್ ಪೇಸ್ಟ್ ತೊಗೊಂಡು ಬಂದೀನಿ.
दहा रुपयाला दहा रुपयाला
ಪಾಂಚ್ ರೂಪಾಯಿ. ಇವು ಈಗ ಸ್ಟ್ರಾಬೆರಿ ಐವತ್ತು ರೂಪಾಯಿಗೆ ಒಂದು ಛೋಟಾ ಬಾಕ್ಸ್.
स्ट्रॉबेरी. स्ट्रॉबेरी. हे पन्नासला नाही, साठला आहे.
ಸಾಠ್ ರೂಪಾಯಿಗ
साठला एक, शंभरला तीन.
ದೋನ್ ಮನ್ಲೆ
नाही, तीन तीन.
ನೈಗ ಸಾಠ್ ರೂಪಾಯಿಗೆ ಒಂದಂದ್ರೆ ಶಂಬರ್ ರೂಪಾಯಿಗೆ ಹೆಂಗೆ ಕೊಡ್ತಾರೆ ಮೂವ?
स- ते मला तर तसंच ऐकू.
ಶಂಬರ್ಗೆ ದೋನ್ ಅಂದ್ರು, ಸಾಟ್ಗೆ ಒಂದ್ ಅಂದ್ರು. ಇದೇ ಪನ್ನಾಸ್ ರೂಪಾಯಿ ಕೊಟ್ರು ನೋಡ್ರಿ.
हां. रुपयाला दोन आहे.
ನನ್ನ ಮಕ್ಳು ಶಾಣೆ ಅದಾರ. ಪನ್ನಾಸ್ ರೂಪಾಯಿಗೆ ಒಂದು. ಸೊ ಪಿಲ್ಲುನ್ ಸಂಬಂಧ, ಸ್ನೇಹನ್ ಸಂಬಂಧ ತೊಗೊಂಡ್ ಬಂದೇನ್ರಿ ಅವ್ರಿಗೆ ಅದನ್ನ. ಇವು ಎಲ್ಲ ಪಾವ ಇದ್ರೊಳಗೆ ಇಟ್ಟೀನ್ರಿ, ಒಂದು ಕೆ ಜಿ ಅದಾವು. ಆಮೇಲೆ ಮಿಸಲ್ ಪಾವ್ ಮಸಾಲ ತೊಗೊಂಡ್ ಬಂದೀನ್ರಿ ಫ್ರೆಂಡ್ಸ್.
मिसळ पाव, मिसळ पाव, मिसळ पाव, मिसळ पाव.
ಪಾವ್ನ ಇದ್ರಾಗ ತೆಗೆದು ಬಿಡ್ತೀನಿ ರೀ. ಚೆನ್ನಾಗಿದಾವ್ರಿ, ದಮ್ ಅದಾವ ಪಾವ್. ಅವು ಸಣ್ಣ ಸ್ವಲ್ಪ ಕಮ್ಮಿ ರೇಟ್ ಇರ್ತಾವ್ರಿ. ಆದ್ರ
तीन पाव.
ಈ ಥರ ಇರಂಗಿಲ್ರಿ ಫ್ರೆಂಡ್ಸ್. ಅದಕ್ಕಂತೇಳಿ ಇವು ದೊಡ್ಡವ ತೊಗೊಂಡ್ ಬಂದೀನಿ ರೀ. ಇವು ಹೊಟ್ಟೆ ತುಂಬ್ತಾವು. ಇದಕ್ಕೆ ಏಳು ಡಜನ್ ಏಳು ಡಜನ್ ತೊಗೊಂಡ್ ಬಂದೀನಿ ರೀ.
एवढं सगळे आणली. हम्म.
ಮೂರು ಅಲ್ಲ ಲಸುನ್ ಪೇಸ್ಟ್, ಆಮೇಲೆ ಇದು ನಿಶಾ ಬ್ಲ್ಯಾಕ್ ಮೆಹಂದಿ ರೀ. ಮತ್ತು ನನಗಂತ ಅನ್ಕೊಳಕ್ ಹೋಗ್ಬೇಡ್ರಿ, ನಮ್ಮ ಲಿಫ್ಟನ್ ಬಾಜು ಕಂಟಿ ಅದಲ್ಲ ಅವ್ರಿಗಿದು ನಿಶಾ ಮೆಹಂದಿ ನೋಡ್ರಿ. ಹದಿನೈದು ರೂಪಾಯಿ ಎಲ್ಲ ಇದು.
हां, हे नाही, दहा रुपये.
ಪಂದ್ರ ರೂಪಾಯಿದಿಲ್ಲ ರೀ ಬಾ.
पंधरा रे, दहा म्हण. पंधरा रुपये.
ಹ್ಞೂ ನಾನಂತೂ ಹಚ್ಕೊಳಲ್ರಿ, ಇದು ರೇಟ್ ನಂಗೆ ಗೊತ್ತಿಲ್ಲ. ಮತ್ತು ನಾ ಯಾರಿಗೂ ತಂದು ಕೊಟ್ಟಿಲ್ಲ, ನಾ ಅವ್ರು ಹೇಳಿದ್ಕನ್ನೇ ತೊಗೊಂಡು ಬಂದೀನಿ. ನನ್ನ ಮಗ ದಹ ರೂಪಾಯಿ ಅಂತಾನ.
शं शंभर रुपयाला आहे.
ಇವು
शंभर रुपयाला, शंभर रुपयाला.
ಹ್ಞೂ ಹ್ಞೂ ಪಿನ್ಗಳು ನೋಡ್ರಿ ಫ್ರೆಂಡ್ಸ, ಇವು ಪಿನ್ಗಳು ತೊಗೊಂಡು ಬಂದೀನಿ.
का?
ಇವು ಪಿನ್ಗಳು ಯಾಕೆ ತೊಗೊಂಡು ಬಂದೀನಿ ಅಂತೇಳಿ ನಿಮ್ಗೆ ನೆಕ್ಸ್ಟ್ ಲಾಗ್ದೊಳಗೆ ನಿಮ್ಗೆ ಗೊತ್ತಾಗ್ತದೆ ನೋಡ್ರಿ. ಹತ್ತು ಡಜನ್ ಅದಾವ್ರಿ ಇವು ಪಿನ್ಗಳು. ಇವನ್ನೆಲ್ಲ ಇದ್ರೊಳಗೆ ಜೋಡಿಸಿ ಇಡಬೇಕು.
मी
ಆಮೇಲೆ ಇವು ಡಿಶ್ಗಳು ತೊಗೊಂಡು ಬಂದೀನಿ ರೀ. ಮಿಸಲ್ ಪಾವ್ ಒಂದುನೂರ ನಲ್ವತ್ತು ರೂಪಾಯಿಗೆ ಇಪ್ಪತ್ತೈದು.
हम्म.
ಇವು ಇಪ್ಪತ್ತೈದು ಡಿಶ್ಗಳು ಅದಾವ್ರಿ ಫ್ರೆಂಡ್ಸ್ ಇವು.
मम्मी हे वापस आमच्याकडे.
ते तीन कपाचे होते, ते एकशे सत्तर रुपयाला होतं.
ಹ್ಞೂ ಇದೇ ಚಂದ ಐತಿ ಇಷ್ಟೇ.
हम्म.
ಒಂದ್ರೊಳಗೆ ರಸ ಹಾಕಕ್ಕೆ ಬರ್ತಾ, ಒಂದ್ರೊಳಗೆ ಉಳ್ಳಾಗಡ್ಡಿ ಮತ್ತು ಲಿಂಬೆ ಹಣ್ಣು ಇಡಕ್ಕೆ ಬರ್ತಾ, ಒಂದ್ರಾಗ ಏನೈತಿ ಇವು ಪರ್ಸನ್ ಪರ್ಸನ್ ಹಾಕೋಕೆ ಬರ್ತದೆ, ಮ್ಯಾಗ ಏನೈತಿ ಪಾವ್ ಇಡಕ್ಕೆ ಬರ್ತೈತಿ.
ते पाव ते.
मग
ಚಮಚ ಅದಾವ್ರಿ ಪ್ಲಾಸ್ಟಿಕ್ಕಿನ ಮನೆ ಓಪ್ನಿಂಗ್ ಟೈಮ್ದಾಗ ತೊಗೊಂಡು ಬಂದಿದ್ದು.
मग सगळे मिळून किती झाले सांगू का?
ಹ್ಞೂ ಇದ್ದದ್ದು ಹಿಸಾಬ್ ಕरून सांग मला सगळे मिळून किती झाले. ಪಪ್ಪೇನು ತೊಗೊಂಡು ಲೆಕ್ಕ ಹೇಳ್ತಾನೆ ರೀ ಎಲ್ಲ ರೊಕ್ಕ ಎಷ್ಟಾಯ್ತು ಅಂತೇಳಿ. ಇದು ತೊಗೊಂಡು ಬಂದೀನಿ. ಸ್ಪೂನ್ ಅದಾವ್ರಿ, ಹುಡ್ಕ್ಯಾಡ್ಬೇಕು ಈ ಸದ್ಯಕ್ಕೆ. ಮತ್ತೇನು ತೊಗೊಂಬಂದಿ ಎಲ್ಲ ಆಯ್ತಲ್ಲ.
हम्म.
ಇದು ನೋಡ್ರಿ ಫ್ರೆಂಡ್ಸ, ಇದು ಕಮ್ಮಿ ರೇಟಿಗೆ ಮತ್ತು ಕಲರು ಚೆನ್ನಾಗಂತ ಅನ್ಸಿತ್ರಿ ಅದಕ್ಕಂತೇಳಿ. ಮತ್ತು ಇದು ಯು ಶೇಪ್ ಬಂದೈತೆ ನೋಡ್ರಿ, ವಿ ಶೇಪ್ ಬಂದಿಲ್ಲ ಪ್ಯಾಂಟ, ಈ ಥರ ಯು ಶೇಪ್ ಬಂದದ ಪ್ಯಾಂಟ್.
बघ.
ಈ ಥರ ಸ್ವಲ್ಪ ದೋನ್ ಹಜಾರ್ ರೂಪಾಯಿ, ಹ್ಞೂ ದೋನ್ ಹಜಾರ್ ರೂಪಾಯಿ. ಸೊ ಇಲ್ಲಿ ಕೆಳಗಡೆ ಈ ಥರ ಡಿಸೈನ್ ಡಿಸೈನ್ ಐತ್ರಿ. ಇದಕ್ಕೆ ಯಾವ ಥರ ಐತಿ ಆ ಥರ ಟಿಕ್ಲಿ ವರ್ಕ್ ಐತಿ ಫ್ರೆಂಡ್ಸ. ಮೇನ ಈ ಥರ ಐತಪ್ಪ ಅಂದ್ರೆ ನಮ್ಮಂಥ ಫ್ಯಾಟ್ ಇದ್ದವ್ರಿಗೆ ಕರೆಕ್ಟಾಗಿ ಕುಂಡಿರ್ತದ್ರಿ. ಅದಕ್ಕಂತೇಳಿ ಕಮ್ಮಿ ರೇಟ್ನಾಗ ರೀ ಫ್ರೆಂಡ್ಸ, ಕಮ್ಮಿ ರೇಟ್ನಾಗ ಐತೆ ಅಂತೇಳಿ ತೊಗೊಂಡು ಬಂದೇನಿ ರೀ. ಇದೊಂದು ಡ್ರೆಸ್ ಹೆಂಗೆ ಬರ್ತಾ ಗೊತ್ತಿಲ್ಲ. ಟೂ ಪೀಸ್ ಐತ್ರಿ ಅದು, ಟಾಪು ಪ್ಯಾಂಟ್ ಅಷ್ಟೇ, ದುಪ್ಪಟ್ಟ ಇದ್ದಿಲ್ಲ. ದುಪ್ಪಟ್ಟ ಇದ್ದು ಕಾಸ್ಟ್ಲಿ ಇದ್ದು. ಮತ್ತು ಇದು ಕಮ್ಮಿ ರೇಟ್ನ್ಯಾಗನು ಮತ್ತು ಈಗ ಟಾಪನೇ ಒಮ್ಮೊಮ್ಮೆ ಐದುನೂರು ನಾಲ್ಕುನೂರು ಇಲ್ಲಾರ್ದ ಬರಂಗಿಲ್ಲ ರೀ. ಅದಕ್ಕೆ ಮತ್ತು ಇದು ಎರಡು ಪೀಸ್ ಅದಾವ. ಸೊ ಹೆಂಗೆ ಸುಮ್ ಸಿಂಪಲಾಗಿ ಎಲ್ಲಿಗಾರ ಹೊಂಟ್ರೆ ಬರ್ತೈತೆ ನೋಡ್ರಿ. ಇದಕ್ಕೂ ಸ್ಟೋನ್ ವರ್ಕ್ ಐತಿ. ಹಿಂಗೆ ನೈಟ್ ಎಲ್ಲಾರ ಹೊರಗಡೆ ಹೊಂಟಾಗ ಮಾಡಿದಾಗ ಚೆನ್ನಾಗಂತ ಅನಿಸ್ತೈತಿ, ಅದಕ್ಕಂತೇಳಿ ತೊಗೊಂಡು ಬಂದೆ ನೋಡ್ರಿ ಇದನ್ನು. ಇನ್ನು ವೇರ್ ಮಾಡಿ ನೋಡ್ತೀನಿ ರೀ, ಬಂದಿಲ್ಲ ಅಂದ್ರೆ ಎಕ್ಸ್ಚೇಂಜ್ ಮಾಡಿ ಕೊಡ್ತೀನಿ ಅಂತ ಹೇಳಿದಾರೆ. ಇದು ಫೋರ್ ಫಿಫ್ಟಿಗೆ ಟಾಪ ಪ್ಯಾಂಟ್ ಚೆನ್ನಾಗೈತೆ ನೋಡ್ರಿ. ಕಲರ್ ಚೆನ್ನಾಗೈತ್ರಿ, ಲೈಟ್ ಕಲರ್ ಪಿಂಕ್ನ್ಯಾಗ ಬರ್ತೈತ್ರಿ ಇದು, ಪಿಂಕ್ ಕಲರ್. ಚೆನ್ನಾಗೈತೆ ಇಲ್ಲ ಹೇಳ್ರಿ. ಕ್ವಾಲಿಟಿ ವೈಸ್ ಓಕೆ ಓಕೆ ರೀ, ಜಾಸ್ತಿ ಏನ ಇದು ಭಾಳನೇ ಚಲೋ ಅಂತ ಹೇಳಕ್ಕೂ ಆಗಲ್ಲ, ಫುಲ್ ಚೆನ್ನಾಗಿಲ್ಲ ಅಂತ ಹೇಳೋಕ್ಕಾಗಲ್ಲ. ಸಿಂಪಲಾಗಿ ಉಟ್ಕೊಂಡ್ರೆ ಗ್ರ್ಯಾಂಡ್ ಲುಕ್ ಕೊಡೋ ಥರ ಐತೆ ನೋಡ್ರಿ ಡ್ರೆಸ್. ಇದು ಇಷ್ಟ ಆಯಿತು. ಏ ಪಿಲ್ಲೆ ಹಂಗೆ ಕದನ ಅದಕ್ಕೆ ತೊಗೊಂಡು ಬಂದೆ ನೋಡ್ರಿ ಫ್ರೆಂಡ್ಸ. ನಾವು ಬೇಕಂತ ತೊಗೊಂಬರಕ್ಕೆ ಹೋದಾಗ ಸಿಗೋದೇನೇ ಇಲ್ಲ. ಮತ್ತು ಸುಮ್ಮ ಹೋತಾ ಹೋತಾ ನೋಡ್ಕೇಸಿ ಇಷ್ಟ ಆಯಿತು ಏನೋ ಮತ್ತು ತೊಗೊಂಡ್ರೆ ಆಯಿತು ಅಂತೇಳಿ ಅಂದ್ಕೊಂಡು.
ಹಾಕೊಂಡಾಗ ತೋರಿಸ್ತೀನಿ ನಿಮ್ಗೆ. ಹಾಕೋತೀನಿ ರೀ, ಇಲ್ಲ ಕರೆಕ್ಟಾಗಿ ಸೈಜ್ ಕೂತಂದ್ರೆ ಪರವಾಗಿಲ್ಲ, ಇಲ್ಲಿ ಎಕ್ಸ್ಚೇಂಜ್ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ. ಎಲ್ಲ ನೋಡ್ರಿ ಎಷ್ಟಾಯ್ತು. ಹೊರಗಡೆ ಹೋಗಿ ಬಂದ್ರೆ ರೊಕ್ಕ ಎಷ್ಟಿದ್ರು ಸಾಲಂಗಿಲ್ಲ. ಇದಕ್ಕನೇ ನಾಲ್ಕೂವರೆ ನೂರು, ಇದಕ್ಕೆ ನೂರ ನಲ್ವತ್ತು, ನಾಲ್ಕೂವರೆ ನೂರು ಐದುನೂರು ಆರುನೂರು ಆಯಿತು. ಆರುನೂರು ನನ್ನ ಪ್ಲೇಟ ನೋಡ್ರಿ.
ನಿನ್ನ ಪ್ಲೇಟ. ಹ್ಞೂ.
ಲಿಫ್ಟ್ ಸೈಡ್ ಅಂಟಿ ಬಂದರು. ಈ ಮೆಹಂದಿ ಎಲ್ಲಿ ಟೆಪಿಲಿ ಮೆಹಂದಿನ ಅಂಟಿದು ಎಟ್ಟಕ್ಕೊಂದ್ರಿ?
मला माहित नाही.
ಎಟ್ಟಕ್ಕೊಂದು ಸಿಗ್ತಾವ ಇವು?
ಏನ್ ದಾ ಪಂದ್ರ.
ಪಂದ್ರ ರೂಪಾಯಿ.
ಹ್ಞೂ.
ನನ್ನ ಮಗ ದಾ ಅನ್ಕೋತಾನ, ನಾ ಯಾವಾಗ ತೊಗೊಂಡಿಲ್ಲ, ಅವ ಪಂದ್ರ ಕೊಟ್ಟ.
ಇಲ್ಲಿ ದಾ ಕೊಡ್ತಾರ ಕುಂಬಾರ ಗಣಿ ಬಲ್ಲಿ.
ಹಾ
ಇಲ್ಲಿ ಚಿಕ್ಕ ಇದ್ರಾಗ ಮೊಸರೆ ಮೊಸರೆ ಗಲ್ಯಾಗ ಅದಲ್ಲ, ಅಲ್ಲಿ ದಾ ಕೊಡ್ತಾರ.
ನಾ ಹಚ್ಕೊಂಡದೇ ಇಲ್ಲ, ನಂಗೆ ರೇಟ ಗೊತ್ತಿಲ್ಲ.
ಮತ್ತೆ ಈ ಕಡೆ ಎಲ್ಲ ಪಂದ್ರ ಕೊಡ್ತಾರ.
ಹಾಂ ನೋಡ್ರಿ, ಅವ್ರ ವಸ್ತು ಅವ್ರ ಕೈಯಾಗ ಕೊಟ್ಬಿಡ್ತೀನಿ.
ಮತ್ತೆ ನುಪ್ಪುರ್ ಮೆಹಂದಿ ತಂದಿಲ್ಲ?
ಎರಡು ಬ್ಲ್ಯಾಕ್ ಇದ್ರಾಗ ಏನ್ರಲ್ಲ, ಹಾಂ
ಇಲ್ಲ, ಇದು ಬೇರೆ ಅದು ಬೇರೆ ಪ್ಯಾಕೆಟ್.
ಎರಡು ಸೆಪ್ರೇಟ್ ಸೆಪ್ರೇಟ.
ಹಾಂ, ನುಪುರ್ ಮೆಹಂದಿ ಅದಕ್ಕೆ ಬೇರೆ ಹೇಳ್ದೆ, ನಿಶಾ ಬೇರೆ ಹೇಳ್ದೆ ನಾನು.
ನಮ್ಗೆ ಎರಡು ಸರಿ ಕನ್ಫ್ಯೂಸ್ ಆಯ್ತು. ಹೋಗತ್ನೇ ಕೇಳಿದ್ವಿ ಅಂದ್ರೂ ಬಿಟ್ಟು ಬಂದೈತೆ ಅವ್ರು. ಈಗ ಒಂದೇ ಹಚ್ಕೋರಿ. ನಿಮ್ಗೆ ಎರಡು ಹತ್ತವೇನು? ಅದು ಭೀ ಮಿಕ್ಸ್ ಮಾಡಿ ಹಚ್ಕೋತೀರೇನು ಹಿಂಗ?
ಹಾಂ, ಮೆಹಂದಿ ಲಾಲ್ ಕಲರ್ ಬರ್ತದೆ, ಇದು ಇದರ ಕಾಳ ಮಿಕ್ಸ್ ಮಾಡೋದಲ್ಲ ಕಾಳ.
ಹಾಂ ಕೇಳ್ದೆ ನಾನು ಉಪರ್ದಾಗ, ಅವರು ಕಾಳ ಇಲ್ಲ ಅಂದ್ರು.
ಹಾಂ,
ಮತ್ತೆ ಇದು ನಿಶಾ ಕಾಳ ಇಲ್ಲ ಇವನ ಖರೇನೆ.
ನುಪ್ಪುರೇ ಕೊಡು ಅನ್ನೋದು ಕಾಳ ಇಲ್ಲ ಅದಕ್ಕೆ ಅನ್ನಲ್ಲ. ಹ್ಞೂ, ಇದಕ್ಕೆ ಕಾಳ ನಿಶಾ ಇದ್ರಾಗ ಎರಡವ.
ಎರಡು ಮಿಕ್ಸ್ ಮಾಡಿ ಹಚ್ಕೋತೀರಿ?
ಹಾಂ, ಇದ್ರಾಗ ಇದ್ರಾಗ ಬ್ರೌನ್ ಕಲರ್ ಒಂದದ, ಕಾಳ ಕಲರ್ ಒಂದದ ಇದ್ರಾಗ.
ಮ ನೀವು ಹಾಗ ಅಂದಿಲ್ಲ ನೀವು ಇದ್ರೊಳಗನೆ.
ಅದು ನುಪ್ಪುರದಾಗ ಏನಿಲ್ಲ.
ಹಿಂಗ ನನ್ಗ ನೀವು ಬ್ಲ್ಯಾಕ್ ಮೆಹಂದಿ ಅನ್ನ, ಹಾ ನೂಪುರ್ ಮೆಹಂದಿ ಬ್ಲ್ಯಾಕ್ ನಿಶೆ ಅಂದ್ರಲ್ಲ, ನಾನು ಬ್ಲ್ಯಾಕ್ನೇ ಮೆಹಂದಿ ಹಚ್ಕೊಂಡ ಕೇಳಾರ ಅಂತ ನಾ ಅಂದ.
ಮತ್ತೆ ಹಿಂಗ ಅಂತದ ನಾ ಬ್ಲ್ಯಾಕ್ ನಿಶಾ, ಅದು ನುಪ್ಪುರ್ ಮೆಹಂದಿ ಪಾಕೆಟ್ ಅಂತ ಹೇಳ್ದ ನಾನು.
ಬ್ಲ್ಯಾಕ್ ಮೆಹಂದಿ ಏನ ಹ್ಞೂ ಅಂದ್ರೆ ತೊಗೊಂಡ್ ಬಂದಿದ್ದೆ. ಹೋಗ್ಬಿಡ್ರಿ ಈಗ ಇನ್ನ ಹಚ್ಕೊರ್ ಒಂದ್ಸರಿ. ಇಲ್ಲಿ ಅಪ್ಪೆ ಯಾವತ್ತನ್ ಬರ್ತಾನ ಹಚ್ಕೊಂಬರ್ರಿ. ಕುಂಡ್ರಿ, ಏನ್ ಮಾಡ್ತೀರಿ?
ಹೋಗ್ತಾ ಇನ್ನೊಂದು ಚಪಾತಿ ಮಾಡ್ಬೇಕು ಒಂದ್ ಎರಡು ಏನು ಡ್ರೆಸ್.
ಡ್ರೆಸ್ ತಂದ. ಹಾ ಚಪಾತಿ ಮಾಡ್ತೀರಿ?
ಹ್ಞೂ, ಇನ್ನ
ನಾ ಬಿ ಇವ್ರಿಗೆ ವಡಾಪಾವ್ ತಿನ್ಸ್ದ, ಪೂರಿ ಬೇಡ್ದ, ಅಲ್ಲೇ ಪೂರಿ ಬಾಜಿ ತಿನ್ಸ್ಕೊಂಡ್ ಬಂದಿವಿ.
ಹ್ಞೂ ಅಡಿಗೆ ಏನು ಇಲ್ಲಲ್ಲ ಈಗ.
ಹ್ಮ್ ಅದೇ ಇಟ್ಟು ತಿಂದಾರ.
ಚಂದ ಅಬೋಲಿ ಕಲರ್.
ಹಾ ಗೋಲಿ ಕಲರ್ ಏನ್ ಪಿಂಕ್? ಪಿಂಕ್ನೇ ಬರ್ತಲ್ರಿ
ಇಲ್ಲ, ಅಬೋಲಿದ ಬರ್ತದೆ ಹಿಂಗೆ.
ಗೋಲಿ.
ಅಬೋಲಿ ಇದು ಜರ ಮಿಕ್ಸ್ ಹಿಂಗೆ ಅನ್ನಿಸ್ತದೆ.
ಅದೇ ಅದೇ.
ಹಾಂ.
ಓಕೆ, ಮತ್ತೆ ಸಿಗೋಣ. ಇದು
ಜವಿ ಗೋಧಿ
ಗೋಧಿ.
ಅತ್ತಿ ಸಸ್ತೆಯರು ನಾದಿಂದೇರು ಲಿಫ್ಟ್ ಬಾಜಿ ಕಂಟೇರು ನಾವು ಕೂತೀವಿ ನೋಡ್ರಿ ಫ್ರೆಂಡ್ಸ್ ಮಾತಾಡ್ಕೋತ.
ಎಲ್ಲ ತೊಗರಿ ಬ್ಯಾಳಿ, ಕಡ್ಲಿ ಬ್ಯಾಳಿ, ಜವಿ, ಗೋಧಿ, ಅಕ್ಕಿ, ಏನು ಕಡ್ಲಿ ಬ್ಯಾಳಿ, ತೊಗರಿ ಬ್ಯಾಳಿ ಎಲ್ಲ ಮನೆ.
ಇವತ್ತ ಇವತ್ತು ಎಲ್ಲರ್ಗಿ ಮಾತಿನ ರುಚಿ ಹತ್ತಿ ಬಿಟ್ಟೈತಿ.
ಹಾಂ, ಎಲ್ಲ ಮನೇಲಿ ಇರ್ತಿದ್ವು.
ಪುನ್ನಮ್ಮನ ಮಗನೂ ಕೂತಾನ್ರಿ ನಮ್ ಕೂಡ.
ಗೊತ್ತಾ? ಅದಕ್ಕಂತೀನಿ ಹಿಂಗ್ಯಾಕೆ ಆಗ್ಲತ್ತದ ನೋಡು.
ಇನ್ನೊಂದ್ ಸ್ವಲ್ಪ ದಿನ ರೀ ಈಗ ಆಯ್ತು, ಟೈಮ್ ಸನಿ ಬಂದದ ಈಗ ಹೊರಗೆ ಬರೋದು.
ಬಾರ ಬಾರ ಆಗ್ಲತ್ತವ ನಮ್ಮ ಇನ್ನ ಹೊತ್ತು ಹೊಂಟದ.
ಬಾರ ಹಾಕ್ ಬರತ್ತದ ನೋಡ್ರಿ.
ಇನ್ನ ಹೊತ್ತು ನಮ್ಗೆ ಹೊತ್ತು ಹೊಂಟದ.
ಹಾ ಪಾಂಚ್ ದಾ ಪಂದ್ರ ಮಿನಿಟ್ ಪೌಣೆ ಪೌಣೆ ಬಾರ ಆಗ್ಯದ.
मम्मी आता बघ मम्मी
ಹೊತ್ತು ಹೊಂಟ್ ಹೊತ್ತು ಮುಣಗಾಲಾಗ್ಯದ, ಹೊತ್ತು ಹೊಂಡ್ಲತ್ತದ.
ಹಾ ಓ
मम्मी आता
ನಡಿವಾ.
ನೋಡ್ರಿ ವಾ. ಹ್ಞೂ, ಗುಡ್ ನೈಟ್, ಗುಡ್ ನೈಟ್.
ಮಮ್ಮಿ ಬಗ್ ಮಮ್ಮಿ
ಅದೇ ಹೊರಗೆ ತಿಂದು ಬಂದೆ ಒಂದಲ್ರಿ. ಹಾಂ, ಗುಡ್ ನೈಟ್.
ಮಮ್ಮಿ
ಏನಪ್ಪ
बघ आता बघ की.
ಟಿಕ್ಳಿನೇ ಇಲ್ಲ, ಟಿಕ್ಳಿ ಹೋಗೈತಿ ಫ್ರೆಂಡ್ಸ. ಇವಾಗ ಟೈಮ ಪೌಣೆ ಎರಡು ಆಗೈತ್ರಿ. ಈಗ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಬೆಳಗ್ಗೆಯಿಂದ ಪಿಲ್ಲನ್ ಸಾಲಿ ಕಳ್ಸೋದು, ಮತ್ತು ಮತ್ತು ಆಮೇಲೆ ನಾಷ್ಟ ಅವರಿಗೆಲ್ಲ ನೀರು ಕಾಸ್ಕೊಡೋದು, ಆಮೇಲೆ ಚಹಾ ಮಾಡ್ಕೊಡೋದು, ಯಜಮಾನ್ರು ಹೋದ್ರು, ಮತ್ತು ಸ್ನೇಹ ಮತ್ತು ಚಪಾತಿ ಮತ್ತು ಪಲ್ಯ ಮಾಡಿ ಅಕ್ಕಿ ಡಬ್ಬಿ ಕಟ್ಕೊಟ್ಟಿನಿ ರೀ. ಜಡಿ ಹಾಕ್ಲಿಲ್ಲ ಇವತ್ತು, ಬರೀ ರಿಬ್ಬನ್ ಕಟ್ಟಿನಿ, ಆಕಿನೇ ಹಾಕೊಂಡು ಜಡಿ. ಸ್ವಲ್ಪ ನನಗೂ ಎಲ್ತ್ ಅಪ್ಸೆಟ್ ಆದಂಗೆ ಆಗ್ಬಿಟ್ಟೈತ್ರಿ. ಕಿಬ್ಬೊಟ್ಟೆ ನೋವು, ಕೈಕಾಲು ಹರಿಯೋದು. ಒಂದೊಂದು ಟೈಮ್ದಾಗ ಮುದ್ದಾಮ್ ಏನ್ರ ಏನ್ರ ಎಲ್ತ್ ಅಪ್ಸೆಟ್ ಆಗೇ ಬಿಡ್ತೈತೆ ನೋಡ್ರಿ. ಏನ್ರ ಇದ್ದಾಗ ನಾ ಯಾವ ಫಂಕ್ಷನ್ಗೋಸ್ಕರ ಇದೆಲ್ಲ ಅರೇಂಜ್ಮೆಂಟ್ ಮಾಡತ್ತೀನಿ ಅಂತೇಳಿ ನೆಕ್ಸ್ಟ್ ವ್ಲಾಗ್ದಾಗ ನೋಡ್ರಿ. ಯಾರಾದ್ರೂ ಗೆಸ್ ಮಾಡೋದ್ರೆ ಗೆಸ್ ಮಾಡಿರಿ. ಅಂದರೆ ಆ್ಯಕ್ಟಿವ್ ಆಗಿ ಕಾಣ್ಸಕತ್ತೀನಿ, ಬಟ್ ಸ್ವಲ್ಪ ಫಿಸಿಕಲಿ ಅಷ್ಟು ಫಿಟ್ ಇಲ್ಲ. ಬಟ್ ಆದ್ರೂ ಈ ಸದ್ಯಕ್ಕೆ ಮಾಡಲೇಬೇಕಾ, ಅನಿವಾರ್ಯ. ಹಂಗಾಗಿ ನನ್ನ ಜೊತೆಗೆ ನನಗೆ ಸ್ವಲ್ಪ ಹೆಲ್ಪ್ ಮಾಡ್ಕೊಡಕ್ಕೆ ಅಂಟಿ ಬಂದಾರ್ರಿ, ಲಿಫ್ಟ್ ಬಾಜುಕಿಂದ ಅಂಟಿ. ಅವ್ರಿಗೆ ಹೆಸರೇ ಇಟ್ಬಿಟ್ಟು ನಾನು ಲಿಫ್ಟ್ ಬಾಜುಕಿನ ಅಂಟಿ ಅಂದು. ಈಗ ಮಿಸಲ್ ಪಾವ್ ಮಾಡತ್ತೀವಲ್ರಿ, ಅದಕ್ಕೆ ನಂದು ಅರ್ಧ ಅವ್ರದ್ದು ಅರ್ಧ, ಇಬ್ರದ್ದು ಕಾಂಬಿನೇಷನ್ದಾಗ ಇವತ್ತು ನಮ್ಮ ಮನೆ ಮಿಸಲ್ ಪಾವ್ ರೆಡಿ ಆಗ್ತದ. ಗೆಸ್ಟ್ಗಳು ಮೂರು ಗಂಟೆ ಮ್ಯಾಗ ಬರ್ತಾರ. ಅಲ್ಲಿವರೆಗೂ ಎಲ್ಲ ನಮ್ದು ಪ್ರಿಪ್ರೇಷನ್ ಏನೈತಿ ಎಲ್ಲ ರೆಡಿದೊಳಗೆ ನಾವು ಕುಂಡಿರ್ಬೇಕಾ. ಸೊ ಒಂದೂವರೆಗೆ ಕುಂತೀವ್ರಿ ಮಾಡೋದಿಕ್ಕ. ಮನೆ ಕೆಲಸ ಎಲ್ಲ ಒಗ್ಗರಣ, ಬಂಡೆ, ಪರ್ಶಿ ಒರ್ಸೋದು, ಮತ್ತು ಅಲ್ಲಿ ಸ್ನಾನ, ಟಾಯ್ಲೆಟ್ ತಿಕ್ಕೋದು ಎಲ್ಲ ಆಗೈತ್ರಿ ಇವತ್ತು ಕೆಲಸ. ಮನಿದೆಲ್ಲ ಆದ್ರೂ ಇದು ಒಂದು ಐತ್ ನೋಡ್ರಿ. ಹಾಗಾಗಿ ಅವರು ಮನೆ ಕೆಲಸ ಮಾಡ್ಕೊಂಡು ಪಾಪ ಲಘು ಬಂದ ನನಗೆ ಹೆಲ್ಪ್ ಮಾಡಕ್ಕಂತೇಳಿ. ಸೊ ಬರ್ರಿ ಫ್ರೆಂಡ್ಸ, ಹಾಗೆ ಕಂಟಿನ್ಯೂ ಆಗಿ ನೋಡ್ರಿ. ಟಿಕ್ಲಿ ಹಚ್ಕೋಬೇಕ್ರಿ, ಹೋಗೈತದು ನೋಡೇ ಇಲ್ಲ, ಲಕ್ಷ ಕೊಟ್ಟಿಲ್ಲ. ಮಿಕ್ಸಿ ಇಟ್ಟಿನ್ರಿ, ಈಗೆಲ್ಲ ಮಿಕ್ಸಿ ಮಾಡ್ಬೇಕಾ. ಸಿಂಕ್ ಅದೆಲ್ಲನೂ ಕೂಡ ತಿಕ್ಕೊಂಡಿದ್ದೀನಿ ರೀ. ಮನೆ ಕೆಲಸ ದಿನಾ ಇಷ್ಟು ಲಗುಟ್ ಹಾಕಿದ್ದಿಲ್ರಿ, ಲೇಟಾಗಿ ಮಾಡ್ತಿದ್ದೆ. ಇವತ್ತು ಒಂದು ಬೇರೆ ಫಂಕ್ಷನ್ಗೋಸ್ಕರ ಲಗುಟ್ ಎಲ್ಲ ಮಾಡ್ಕೊಂಡಿದ್ದೀನಿ. ಕೂತಾರ ನೋಡ್ರಿ ಆಂಟಿ, ಹಾಯ್ ಮಾಡ್ರಿ.
ಹಾಯ್.
ಹ್ಞೂ ಈಗ ಉಳ್ಳಾಗಡ್ಡಿ ಅಂಟಿ ಉರಿಯತ್ತಾರಿ, ಎಲ್ಲ ಕಟ್ ಮಾಡಿ ಕೊಟ್ಟೀನಿ. ಈಗ ಟಮಾಟಿ ನೀನು ಮನೆ ಮುಂದೆ ಬಂದಿದ್ದು ರೀ, ಹತ್ತು ರೂಪಾಯಿ ಕಿಲೋ ಅಂತ ಮೂರು ಕಿಲೋ ತೊಗೊಂಡಿನಿ, ಮೂವತ್ತು ರೂಪಾಯಿ ಕೊಟ್ಟು. ಈಗ ಇವು ಎಷ್ಟು ಬೇಕು ಟಮಾಟಿನ ಬೇಕಾದಷ್ಟು ತೊಳ್ದೀನಿ ರೀ. ಇವನ್ನೆಲ್ಲ ಕಟ್ ಮಾಡ್ಬೇಕಾ. ಎಲ್ಲ ಕಟ್ ಮಾಡಿದ್ದೆಲ್ಲ ಮ್ಯಾಗಿಂದ ರೌದಿದೆಲ್ಲ ಈ ಪಿಸ್ಪಾಗ ಇಲ್ಲೇ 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 ತೆಗೆದು ಇಟ್ಟೀನಿ ರೀ. ಸೊ ಈ ಥರ ಎಲ್ಲ ಅರೇಂಜ್ಮೆಂಟ್ ನಡ್ದೈತಿ. ಅನ್ನಕ್ಕೆ ಇಟ್ಟೀನಿ. ಬೆಳಗ್ಗೆ ಪಲ್ಯ ಚಪಾತಿ ಮಾಡಿದ್ದು ಇಲ್ಲೇ ಐತಿ, ಹಾಲನ್ನು ಕೂಡ ಕಾಸೀನಿ. ಸೊ ಪಲ್ಯ ಮತ್ತು ಉಸುಳಿ ಕಾಳು ಮಾಡೀನಿ ರೀ, ಪಲ್ಯನ ಕಾಳು ಪಲ್ಯ ಮಾಡೀನಿ. ಇದಕ್ಕೆ ದುದ್ಕೀರ್ ಮಾಡಕ್ಕಂತೇಳಿ ಇದನ್ನೆಲ್ಲ ಮಸಾಲ ಅದನ್ನೆಲ್ಲ ತರ್ಸೀನಿ ರೀ. ಇವು ಮನೆಗೋಸ್ಕರ ಮತ್ತು ದುದ್ಕೀರ್ಗೋಸ್ಕರ ಅಂತ ಬೇರೆ ಸಪ್ರೇಟ್ ತರಿಸಿ ಫ್ರಿಜ್ನಾಗ ಇಟ್ಟೀನಿ. ಸೊ ಅನ್ನಕ್ಕೆ ಇಟ್ಟೀನಿ ರೀ. ಇನ್ನೇನು ಯಜಮಾನ್ರು ಬರ್ತಾ ಬರ್ತಾರ, ಹಂಗಾಗಿ ಬಿಸಿ ಬಿಸಿ ಅನ್ನಕ್ಕೆ ಇಟ್ಟೀನಿ. ಇಷ್ಟೆಲ್ಲ ಈ ಕೆಲಸ ನಡ್ದೈತಿ. ಮಧ್ಯೆ ಮಧ್ಯೆ ವಿಡಿಯೋ ತೊಗೊತೀನಿ, ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೋಡ್ರಿ ಎಲ್ಲ ರೆಡಿ ಮಾಡಿ ಇಟ್ಟೀನಿ ರೀ, ಎಲ್ಲ ಅರೇಂಜ್ ಮಾಡೀನಿ. ನಿನ್ನೆಯಿಂದ ಬರ್ದಾರ್ದಾಗೈತಿ, ಖುಷಿನೂ ಅಂತ ಅನ್ಸಕತ್ತೈತಿ. ಸೊ ಯಾಕಂದ್ರೆ ನಿಮ್ಗೆ ನೆಕ್ಸ್ಟ್ ಆದಾಗ ಗೊತ್ತಾಗುತ್ತೆ ಯಾಕೆ ಏನಂತೇಳಿ. ಅದಕ್ಕೇನು ಬಾಂಡೆಗಳೆಲ್ಲ ಸರ್ವ್ ಮಾಡಬೇಕು ಎಲ್ಲ ಸೈಡಿಗೆ ತೆಗೆದಿಟ್ಟೀನಿ ರೀ. ಲಿಂಬೆಹಣ್ಣು ಹೋಳು ಇಟ್ಟು ನೋಡ್ರಿ. ಮತ್ತು ಹಂಗೆ ಲಿಂ ಸಾರಿ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿಯನ್ನು ಕೂಡ ಎಲ್ಲ ಮಿಕ್ಸ್ ಮಾಡಿ ಇಟ್ಟೀನಿ ರೀ. ಇವೆಲ್ಲ ಯೂಸ್ ಆ್ಯಂಡ್ ಥ್ರೋ ತೊಗೊಂಬಂದಿದ್ದೆ ನೋಡ್ರಿ, ಇವೆಲ್ಲ ತೆಗೆದಿಟ್ಟಿನಿ. ಇದು ಮುಸಾಪ ಮಾಡಿದೆಲ್ಲ ಬಾಜಿಗೆ ಹಾಕಕ್ಕಂತೇಳಿ ಇಲ್ಲೇ ತೆಗೆದಿಟ್ಟೀನಿ ರೀ. ಆಮೇಲೆ ಇದು ನೋಡ್ರಿ ಫ್ರೆಂಡ್ಸ್, ಪಾವುಗಳೆಲ್ಲ ಜೋಡಿಸಿಟ್ಟಿನಿ. ಆಮೇಲೆ ಪರ್ಸನು ಕೂಡ ಜೋಡಿಸಿಟ್ಟಿನಿ. ಅರ್ಶಿನ ಕುಂಕುಮ ಬೆಳ್ಳಿದ್ರಿ ಇದು ಇದು ಏನೈತಿ ತಿಕ್ಕಿ ಮಾಡಿ ಅರ್ಶಿನ ಕುಂಕುಮ ಹಾಕಿಟ್ಟಿನಿ. ಆಮೇಲೆ ಗೇಮ್ಸ್ಗಳು ಮಾಡ್ಬೇಕಂತೇಳಿ ಪುಗ್ಗಗಳು, ಬಳೆಗಳು, ಹೇರ್ ಪಿನ್ ಪಿನ್ನ. ಮತ್ತು ಇಲ್ಲಿ ನೋಡ್ರಿ ಮಸ್ತಾಗಿ ಮಿಸಲ್ ಪಾವ್ ರೆಡಿ ಆಗೈತಿ. ವಾವ್, ಸಖತ್ತಾಗಿ ರೆಡಿ ಆಗೈತಿ. ನಾವು ಅಂಟಿದಾರ ಮಾಡೀವಿ, ನಾವು ಹೆಂಗೆ ರೆಡಿ ಆಗಿವಿ ಅಂತೇಳಿ ನೆಕ್ಸ್ಟ್ ವ್ಲಾಗ್ದಾಗ ವೇಟ್ ಮಾಡಿ ನೋಡ್ರಿ ನೀವು. ನೆಕ್ಸ್ಟ್ ವ್ಲಾಗ್ದಾಗ ಬರ್ತದ. ಬಟ್ ಜಸ್ಟ್ ಈ ವ್ಲಾಗ್ದಾಗ ಪ್ರಿಪ್ರೇಷನ್ ಅಷ್ಟೇ ನಿಮ್ಮ ಜೊತೆ ಶೇರ್ ಮಾಡೀನಿ. ಸೊ ಇವಾಗ ಹಾಲು ಕಸಕ್ಕೆ ಇಟ್ಟಿದ್ದೀನಿ ನೋಡ್ರಿ. ಸ್ವಲ್ಪ ಅವು ಕೂಡ ಇನ್ನೂ ಮಸ್ತ್ ಗರಮ್ ಐತ್ರಿ, ಜಸ್ಟ್ ಅಗಳೇನೆ ಬಿಸಿ ಮಾಡಿಟ್ಟಿವಿ. ಆಮೇಲೆ ದುದ್ಕೀರ್ ಮಾಡೀವಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ ದುದ್ಕೀರ ಫಸ್ಟ್ ಟೈಮ ಇಷ್ಟು ಜಾಸ್ತಿ ಇದ್ರೊಳಗೆ ಮಾಡಿದ್ದಂತಂದ್ರೆ ಇದೇ ಫಸ್ಟ್ ನೋಡ್ರಿ. ಈ ಥರ ಎಲ್ಲ ದುದ್ಕೀರ್ ಮಾಡಿದ್ರಿ ಮಾಡಿದೇವ್ರಿ. ಆಂಟಿ ಬಂದು ಹೆಲ್ಪ್ ಮಾಡಿದ್ರು ಸ್ವಲ್ಪ ಮಾಡೋಕೆ. ಸೊ ಇದು ಆಮೇಲೆ ಮತ್ತು ಇದು ಮಾಡಕ್ಕೆ ಬರ್ತೀರಿ, ಕಾಯ್ಸ್ಕೊಡಕ್ಕೆ ಬರ್ತಾ. ಸೊ ಬಂದವ್ರಿಗೆ ನೀರಿಗೆ ಅದೆಲ್ಲ ಮೊದಲು ಗ್ಲಾಸ್ ಅಂದ್ರೆ ಒಮ್ಮೆ ಎಲ್ಲರೂ ಬರಲ್ಲ, ಅದಕ್ಕೆ ಬಂದವರಿಗೆಲ್ಲ ಸ್ಟೀಲಿಂದ ಅದೆಲ್ಲ ಇಟ್ಟಿನಿ ರೀ. ನೀರು ಮುಚ್ಚಿಟ್ಟಿನಿ ನೋಡ್ರಿ ಫ್ರೆಂಡ್ಸ್, ಬಂದು ಬಂದವ್ರಿಗೆ ಕೊಡಕ್ಕೆ ಬರ್ತಂತೇಳಿ. ಸೊ ಚಾಕ್ ಏನೈತಿ ನೀರಾಕಿ ಇಟ್ಟಿನಿ, ಸಕ್ಕರೆ ಚಾಪುಡಿ ಹಾಕಿ ಕುದಿಸೋದು. ಈಗ ಅದಕ್ಕಿಂತ ಮುಂಚೆ ಕೈ ಹಾಲು ಕಾಸಿ ಆಮೇಲೆ ಚಾಕ್ ಇಟ್ರಾಯ್ತು ಅಂತೇಳಿ ಡಿಕಾಸಿ ಮಾಡಿಟ್ನಂದ್ರೆ ಬಂದಂಗೆಲ್ಲ ಚಾ ಮಾಡೋಕೆ ಬರ್ತದೆ ಅಂತೇಳಿ. ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ನೆಕ್ಸ್ಟ್ ಇನ್ನೊಂದು ಬ್ಲಾಗ್ದೊಂದಿಗೆ ಸಿಗೋಣ. ಬಾಯ್.